ಅಂದ್ರೆ ಯೇಸು ಸ್ವಾಮಿಯನ್ನ ಇವತ್ತು ಜನರು ಯಾಕೆ ನಂಬುತ್ತಾ ಇದ್ದಾರೆ? ಈ ಜೀವಮಾನಕ್ಕೆ ಏನೇನು ಬೇಕು ಅದಕ್ಕಾಗಿ ಮಾತ್ರ ನಂಬುತ್ತಾ ಇದ್ದಾರೆ. ಈ ಜೀವಮಾನಕ್ಕಾಗಿ ಏನೇನು ಬೇಕ್ರಿ? ಉದ್ಯೋಗ ಬೇಕು, ಸಂಪಾದನೆ ಬೇಕು, ಆರೋಗ್ಯ ಬೇಕು, ಹೆಂಡತಿ ಬೇಕು, ಮಕ್ಕಳು ಬೇಕು, ಕಾರು ಬೇಕು, ಬಂಗ್ಲೆ ಬೇಕು, ಇದೆಲ್ಲ ಬೇಕು. ಇದಕ್ಕಾಗಿಯೇ ಯಾರು ಯೇಸುವನ್ನು ನಂಬುತ್ತಾರೋ ಅವರು ನಿರ್ಭಾಗ್ಯರಂತೆ, ದೌರ್ಭಾಗ್ಯರು, ಅವರು ದರಿದ್ರರು. ಕೇವಲ ಇದಕ್ಕಾಗಿಯೇ ನಂಬಬಾರದು. ಇದೆಲ್ಲವೂ ಕರ್ತನು ಖಂಡಿತವಾಗಿ ಕೊಡ್ತಾನೆ. ನಾವು ಕೇವಲ ಇದಕ್ಕಾಗಿಯೇ ಯೇಸುವನ್ನು ನಂಬುವುದಾದ್ರೆ ಲೋಕದಲ್ಲಿರುವಂತಹ ಎಲ್ಲಾ ಮನುಷ್ಯರಿಗಿಂತಲೂ ನಾವು ದೌರ್ಭಾಗ್ಯರು, ನಿರ್ಭಾಗ್ಯರು. ಮತ್ತೆ ಯಾಕೆ ಯೇಸುವನ್ನು ನಂಬಬೇಕು? ಆ ನಿತ್ಯ ಜೀವವನ್ನು ಹೊಂದಿಕೊಳ್ಳುವುದಕ್ಕಾಗಿ, ಆ ಕಾನಾನನ್ನು ಪಡ್ಕೊಳ್ಳುವುದಕ್ಕಾಗಿ, ಆ ಪರಲೋಕವನ್ನು ಸ್ವಾಧೀನ ಮಾಡಿಕೊಳ್ಳುವುದಕ್ಕಾಗಿ ನಾವು ಯೇಸುವಿನ ಮೇಲೆ ನಂಬಿಕೆ ಇಟ್ಟು ಈ ಲೋಕದಲ್ಲಿ ಮುಂದೆ ಸಾಗಬೇಕು. ಆ ಮಾರ್ಗದಲ್ಲಿ ನಾನು ನೀನು ಹೋಗುವುದಾದ್ರೆ ನಾನು ನೀನು ಭಯಂಕರವಾದ ಮರುಭೂಮಿಯಲ್ಲಿ ಹಾದು ಹೋಗ್ಬೇಕಾಗ್ತದೆ. ಅದು ನೀರಿಲ್ಲದಿರುವಂತ ಸ್ಥಳ, ಮಾರ್ಗವಿಲ್ಲದಂತ ಸ್ಥಳ, ಜನ ನಿವಾಸವಿಲ್ಲದಂತ ಸ್ಥಳ. ಆ ಮಾರ್ಗದಲ್ಲಿ ಚೇಳುಗಳು, ಹಾವುಗಳಿವೆ. ಅದಕ್ಕೆ ಸ್ವಾಮಿ ಹೇಳ್ತಾನೆ, ನನ್ನನ್ನ ಹಿಂಬಾಲಿಸುವಂತವನು ಕೆಲವು ಸಂದರ್ಭಗಳಲ್ಲಿ ತನ್ನನ್ನ ನಿರಾಕರಿಸಿಕೊಳ್ಳಬೇಕು.